Belagavi ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಶ್ರೀ ಕಲ್ಮೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಹಳೆ ಕಟ್ಟಡದಲ್ಲಿ ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕನೇ ಸಾಲಿನ ಎಂಕೆ ಹುಬ್ಬಳ್ಳಿ ಮತ್ತು ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಆವರಣದ ವಿದ್ಯಾರ್ಥಿಗಳಿಂದ ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪರಮಪೂಜ್ಯ ಬಾಳೆಯ ಮಹಾಸ್ವಾಮಿಗಳು ಹೊಸಮಠ ಎಂಕೆ ಹುಬ್ಬಳ್ಳಿ ಅವರು ದಿವ್ಯ ಸಾನ್ನಿಧ್ಯ ವಹಿಸಿದರು. ನಿವೃತ್ತ ಶಿಕ್ಷಕರಾದ ಶ್ರೀ ಎಸ್ ಎಸ್ ಗಂಗಾಧರ್ ಮಠ ಅಧ್ಯಕ್ಷತೆಯನ್ನು ವಹಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ ಪ್ರಾಂಶುಪಾಲರು ಶ್ರೀ ಕಲ್ಮೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಇವರು, ಈ ನೆಲ ಅತ್ಯಂತ ಪವಿತ್ರವಾದ ನೆಲ, ಶಿವಶರಣರು ನಡೆದಾಡಿದ ನೆಲವಾಗಿದ್ದು ನಾವೆಲ್ಲರೂ ದ್ವೇಷಾಸೂಯೆ ಮರೆತು ಒಟ್ಟಾಗಿ ಬಾಳಬೇಕು, ಸಮಾಜವನ್ನು ಮುನ್ನಡೆಸುವ ಜವಾಬ್ದಾರಿ ಯುವಕರ ಮೇಲಿದೆ ಅಂತ ತಮ್ಮ ಮಾತುಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕ ಜವಾಬ್ದಾರಿಯನ್ನು ತುಂಬಿದರು. ಕಾರ್ಯಕ್ರಮದಲ್ಲಿ ಶ್ರೀ ಜಿ ಎ ಹಲಸಗಿ ಬಳೆಗಾರ್, ಶ್ರೀಮತಿ ರಾವಲ್, ಶ್ರೀ ಮಡ್ಡಿಮನಿ, ಕೆಬಿ ಕೊಟಗಿ ಹಾಗೂ ಶ್ರೀ ಕಲ್ಮೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಸಕಲ ಗುರುವೃಂದದವರು ಉಪಸ್ಥಿತರಿದ್ದರು. ಶಾಲೆಯ ಹಳೆಯ ವಿದ್ಯಾರ್ಥಿನಿಯರು ಪ್ರಾರ್ಥನೆಯನ್ನು ಕೂಡ ಮಾಡಿದರು. ಸ್ವಾಗತ ಭಾಷಣವನ್ನು ವಿಠಲ್ ನನ್ನೂರ್ ನಡೆಸಿಕೊಟ್ರು. ಪ್ರಾಸ್ತಾವಿಕ ನುಡಿಗಳನ್ನು ಮುರುಗಯ್ಯ ಕಲ್ಮಠ್ ಅರ್ಪಿಸಿದರು. ಅಗಲಿದ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮೌನಾಚರಣೆಯನ್ನು ಮಾಡಲಾಯಿತು. ಶಾಲೆಯ ವಿದ್ಯಾರ್ಥಿಗಳು ಮೂವತ್ತೆರಡು ವರ್ಷಗಳ ಹಿಂದಿನ ಶಾಲೆ, ಶಿಕ್ಷಕರು ಮತ್ತು ಸ್ನೇಹಿತರ ಕುರಿತು ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಿವೃತ್ತ ಗುರುವೃಂದವರು ವಿದ್ಯಾರ್ಥಿಗಳ ಒಡನಾಟವನ್ನು ನೆನಪಿಸಿಕೊಂಡರು. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಗುರುವೃಂದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿದರು. ವಿಜಯ ರಾವುತ್ ಮತ್ತು ಶಿವಲೀಲಾ ಕಳಸಣ್ಣವರ್ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು. ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ, KitturVani News.
ಒಂದು ಮೂವತ್ತೆರಡು ವರ್ಷದ ಬಳಿಕ ಗುರುವಂದನಾ ಕಾರ್ಯಕ್ರಮ ತುಂಬಾ ವಿಜೃಂಭಣೆ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ತುಂಬಾ ಖುಷಿಯಿಂದ ಇದ್ದೀವಿ. ಅದೇ ಖುಷಿ ತರ ನಾವು ಗುರುಗಳನ್ನ, ಗುರುಮಾತೆಯರನ್ನ ಸ್ವಾಗತ ಮಾಡಿಕೊಂಡು ನಮ್ಮೆಲ್ಲರ ಮನಸ್ಸಿನ ಒಂದು ಅನಿಸಿಕೆಗಳನ್ನ ಎಲ್ಲ ಹಂಚ್ಕೊಳ್ಳೋಣ, ಒಂದು ಪ್ರೀತಿ ಪಾತ್ರರಲ್ಲಿ ಆಗೋಣ ಅಂತ ಹೇಳ್ಬಿಟ್ಟು ದಯವಿಟ್ಟು ಎಲ್ಲ ಮಿತ್ರರಲ್ಲಿ ಗುರುಗಳಿಗೆ ಪುಷ್ಪ ಆ, ಹಾಸುವುದರ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ಎಲ್ಲರಲ್ಲಿ ವಿನಂತಿ.
ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ನಮಿಸುವೆ ನಿತ್ಯ ನಿರಂಜನ ದೇವಾ, ವರ ಸುಖ ಸನ್ಮತಿ ಕೊಡ ನೀವಾ. ನಮಿಸುವೆ ನಿತ್ಯ ನಿರಂಜನ ದೇವ, ವರ ಸುಖ ಸನ್ಮತಿಗಳ ನೀವಾ. ವಂದಿಪೆ ನಿನ್ನಯ ಘನತೆಯನು ಕೋಟಿ ಸೂರ್ಯ ಸಮತೇಜವನು ವಂದಿಪೆ ನಿನ್ನಯ ಗಣತೆಯನು, ಕೋಟಿ ಸೂರ್ಯ ಸಮತೇಜವನು. ವಿದ್ಯಾ ಮಂದಿರದಲ್ಲಿ ದಿನ ದಿನವು ಹೃದಯವ ಬೆಳಗುವ ಭಾವವನು, ವಿದ್ಯಾ ಮಂದಿರದಲ್ಲಿ ದಿನ ದಿನವು ಹೃದಯವ ಬೆಳಗುವ ಭಾವವನು, ನಮಿಸುವೆ ನಿತ್ಯ ನಿರಂಜನ ದೇವ, ವರ ಸುಖ ಸನ್ಮತಿಗಳ ನೀವ.
ಆ, ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನದ ಕಾರ್ಯಕ್ರಮದ ಆ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಬಾಳಯ್ಯ ಅಜ್ಜನವರ ಪಾದಾರವಿಂದಗಳ ಪಡಮಟ್ಟು ಹಾಗೂ ಈ ವೇದಿಕೆಯ ಮೇಲೆ ಕುಳಿತಿರುವಂತಹ ನನ್ನ ಎಲ್ಲ ಜೀವಂತ ದೇವರುಗಳನ್ನಂತಾನೆ ಹೇಳ್ಬೋದು. ಅವರಿಗೆ ಆ, ನನ್ನ ಎಲ್ಲ ಗುರುಗಳಿಗೆ, ಆ, ಕೋಟ್ಗಿ ಸರ್ ಇರ್ಬೋದು, ಗಂಗಾಧರ ಮಠ್ ಸರು, ಬಳಗಾರ್ ಸರ್ ಇರ್ಬೋದು, ಮಾಸ್ತುಳಿ ಸರು, ಆಮೇಲೆ ಹಲಸ್ಗಿ ಸರ್ ಅವ್ರು ಇರ್ಬೋದು, ಇನ್ನೊಬ್ಬ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಾದಂತಹ ಕೋಟ್ಗಿ ಸರು, ಗಂಟಿ ಸರು, ಆ, ಇಟ್ನಾಳ್ ಸರ್ ಅವರು, ಮಡಿವಾಳ್ ಸರ್ ಅವರು, ಕೋಟೆ ಸರು, ಗುರುವಯ್ಯನವ್ರ ಸರು, ರಾವಳ್ ಮೇಡಮ್ ಅವರು ಹಾಗೂ ಈ ಸಂಸ್ಥೆಯ ಚೇರ್ಮನ್ರಾದಂತಹ ಸಂಬಣ್ಣವರವರು, ದುರ್ಗಣ್ಣವ್ರ ಮೇಡಮು, ಆಗ ಆ, ಮತ್ತೆ ಮಳಗ್ನಿ ಸರ್ ಅವರು, ಆ, ಪಾಟೀಲ್ ಸರ್ ಅವರು, ಕಟ್ಟಿ ಸರ್ ಅವರು, ಎಲ್ಲರೂ, ಆ, ಈ ಕಲ್ಮೇಶ್ವರ ಒಂದು ಹ- ಮಾಧ್ಯಮಿಕ ಶಾಲೆಯ ಎಲ್ಲ ಗುರುವೃಂದ ಹಾಗೂ ಆ, ಇನ್ನುಳಿದಂತಹ ಆ, ಎಲ್ಲ ಈ ಆ, ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನನ್ನ ಎಲ್ಲ ಸ್ನೇಹಿತ ಸ್ನೇಹಿತರಿಗೂ ಸಹಿತ ಹಾಗೂ ಆ, ಈ ಊರಿನ ಎಲ್ಲ ನಾಗರಿಕರು ಸಹಿತ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸ- ಸಲ್ಲಿಸ್ತಾ.
ಮೂವತ್ತೆರಡು ವರ್ಷಗಳ ನಂತರ ಸೇರಿ ಗುರುವಂದನೆ ಹಾಗೂ ಸ್ನೇಹ ಸಮ್ಮೇಳನವನ್ನು ಆಚರಿಸುವುದೇ ಒಂದು ಹಬ್ಬ. ಈ ಹಬ್ಬವನ್ನು ನಾವು ಸುಮಾರು ಐದಾರು ವರ್ಷಗಳಿಂದ ಮಾಡಬೇಕು ಮಾಡಬೇಕು ಅಂತ ಹೇಳಿ ವಿಚಾರ ಮಾಡ್ತಾನೆ ಕಾಲ ಕಳೀತಾ ಇದ್ವಿ. ಆದರೆ ಈ ಸಲ ಏನೋ ಒಂದು ಧೈರ್ಯ ಮಾಡಿ ಈ ಸಮಾರಂಭವನ್ನು ಮಾಡೇ ಬಿಡೋಣ, ಹೇಗಾದರೂ ಆಗಲಿ, ಲೇಟ್ ಆದರೂ ಆಗಲಿ, ಏನಾದರೂ ಪರವಾಗಿಲ್ಲ, ಲೇಟ್ ಆದರೂ ಕೂಡ ಲೇಟೆಸ್ಟ್ ಆಗಿ ಮಾಡುವ ಅಂತ ಹೇಳಿ ಈ ಸಮಾರಂಭವನ್ನು ಮಾಡಿದ್ದೀವಿ. ಈ ಸಮಾರಂಭಕ್ಕೆ ಮುಖ್ಯವಾಗಿ ಗುರುಗಳು ಹಾಗೂ ನಿಮ್ಮೆಲ್ಲರ ಪ್ರೋತ್ಸಾಹ ಅಗತ್ಯವಾಗಿತ್ತು. ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತಲೂ ಹೆಚ್ಚಾಗಿ ಇಲ್ಲಿ ಬಂದಿರುವುದಕ್ಕೆ ಮೊದಲನೇದಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.
ಕಾರ್ಯಕ್ರಮವನ್ನು ಮಾಡಬಹುದು. ಆದ್ರ ಇಂಥ ಕಾರ್ಯಕ್ರಮ ಆಗ್ಬೇಕಾದ್ರ ಒಂದೇನಾದ್ರೂ ಪೂರ್ವ ಜನ್ಮದ ಸುಕೃತ ಪುಣ್ಯ ಅಂತ ನಾವು ಕರಿತೇವೆ. ಯಾಕಂದ್ರೆ ಆಧ್ಯಾತ್ಮಿಕರು ಹೇಳ್ತಾರ, ಒಂದು ಆಧ್ಯಾತ್ಮಿಕ ವಿದ್ಯಾಭ್ಯಾಸ ಪ್ರಾರಂಭ ಆಗ್ಬೇಕಾದ್ರ ನಮಗ್ ದೊರಕಬೇಕಾದ್ರ ಪೂರ್ವ ಜನ್ಮದ ಸುಕೃತ ಪುಣ್ಯ ಬೇಕು. ಅದೇ ರೀತಿಯಾಗಿ ಇವತ್ತಿನ ಈ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮ, ಇಲ್ಲಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಗುರುಗಳಿಗೆ ಹಾಗೂ ಗುರುಮಾತೆಯರಿಗೆ ಭಕ್ತಿಯ ಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡುತ್ತಾ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಗೆಳೆಯರ ಬಳಗಕ್ಕೂ ಹಾಗೂ ಅವರ ಕುಟುಂಬಕ್ಕೂ ಸರ್ವರಿಗೂ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಕಾರ್ಯಕ್ರಮ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ.
ಸಿಬ್ಬಂದಿ ವರ್ಗದವರಿಗೆ ನನ್ನ ಅವರ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವೇಳೆ ಅಭಾವ ಇರುವುದರಿಂದ ಭಾಳ ಸಿಂಪಲ್ ಆಗಿ ಮಾತಾಡ್ತೀನಿ. ನನ್ನ ಅಣ್ತಂಬ್ರು ಭಾಳ ಮಾರ್ಮಿಕವಾಗಿ ಮಾತಾಡ್ರ, ಎಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡಿದಾರ. ಒಂದು ಇಷ್ಟು ಹೇಳಕ್ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಹತ್ತೊಂಬತ್ತು ನೂರ ತೊಂಬತ್ಮೂರು ತೊಂಬತ್ನಾಲ್ಕು ಸಾಲಿನಾಗ ನಾವು ಏನು ಎಸ್ ಎಸ್ ಎಲ್ ಸಿ ಮುಗಿಸಿದ್ವಿ, ಎಲ್ಲರೂ ಒಂದೊಂದು ದಿಕ್ಕಾದ್ವಿ. ಆದ್ರೆ ಒಂದು ಏನು ನಮ್ಮ ಮಾರ್ ಅಲ್ಲಿ ಗುರುಗಳು ಪ್ರೈಮರಿಯಲ್ಲಿ ಹಿಡ್ಕೊಂಡು ಪ್ರೌಢಶಾಲೆಯಲ್ಲಿ ಕಲಿಸಿದಂಥ ಪ್ರತಿಯೊಬ್ಬರ ಗುರುಗಳು ಕಲಿಸಿದಂಥ ಪಾಠಗಳು ಹೆಂಗದಾವ ಅಂದ್ರೆ ಎದೆಯಾಗ ಬಾಣ ಹೊಡೆದಂಗೆ ಇನ್ನೂ ಅಚ್ಚಳದೆ ಉಳಿದಿದ್ದಾವೆ. ಯಾಕಂತಂದ್ರೆ ಆ, ತಾಯಿಯೇ ಮೊದಲ ಗುರು ಅಂತ.
ನಮಗೆ ಆ ಥರ ಕೊರತಿ ಅಂತ ಹೇಳ್ತಾರೆ. ಅದಕ್ಕಿಂತ ಭೂಮಿ ಮೇಲೆ ಬೆಲೆ ಬಾಳುವಂಥ ವಸ್ತು ಯಾವುದೂ ಇಲ್ಲ. ನಿಷ್ಕಲ್ಮಶವಾದಂತಹ ಪ್ರೀತಿ, ಅದು ನಿರ್ವಾಜ್ಯವಾದಂತಹ ಪ್ರೀತಿ. ಅದ ತಾಯಿಯ ಪ್ರೀತಿ ವಾತ್ಸಲ್ಯ ಎನಿಸ್ಕೊಳ್ತದ. ತಾಯಿ ತಂದೆ, ತಾಯಿ ಅಂತ ಯಾಕೆ ಮೊದಲು ಬರ್ತದೆ ಅಂದರೆ ಆ ಭೂಮಿ ತಾಯಿ ಅಂತ ಕರಿತೇವೆ ನಾವು ನಮ್ಮ ದೇಶದೊಳಗೆ. ಜಗತ್ತಿನ ಕೆಲವು ದೇಶಗಳಲ್ಲಿ ಫಾದರ್ಲ್ಯಾಂಡು ಅಂತಾರ. ಆದ್ರೆ ಈಗ ಹೇಳಿದ್ನಲ್ಲ, ಯಾವಾಗ ರಾಮ ರಾವಣರ ಯುದ್ಧ ಆಯಿತು, ಶ್ರೀ ಶ್ರೀರಾಮ ಪ್ರಭು ಯುದ್ಧ ಗೆದ್ದಂಥ ಸಂದರ್ಭದಲ್ಲಿ ಸುವರ್ಣ ನಗರಿಯಾಗಿರುವಂತಹ ಲಂಕಾದ ಆಧಿಪತ್ಯ ಅವರಿಗೆ ಬಂದಿತ್ತು. ಅದಕ್ಕೆ ಇನ್ನೇನು ಹೋಗಿ ನಾವಲ್ಲಿ ನಮ್ಮ ಅಯೋಧ್ಯೆಗೆ ಹೊರಡೋ ಒಂದು ಅಂತ ಸಂದರ್ಭದಲ್ಲಿ ಲಕ್ಷ್ಮಣ ಅಣ್ಣ ಕೇಳ್ತಾನೆ, ಇಲ್ಲೇ ಇದ್ದು ಬಿಡೋಣ, ಮತ್ತೆ ಹೇಗಿದ್ರು ಬಿಟ್ಟು ಬಂದೇವು ಆಗಾನ ಅಂತೇಳಿ.
ತಗೊಂಡ ಮಸ್ತ್ ಮೊಟ್ಟೆ ಹಾಕಿರಿ, ಗುರುಗಳ ಆಶೀರ್ವಾದ ಅದ. ಹೆಂಗ್ ಕಾಣ್ಲಿಕ್ಕತ್ತಾರ ಅಂತಂದ್ರೆ always pregnant but no delivery ಅಂತ, ಹೌದಿಲ್ಲ? ಏ ಬಿಂದಾಸ್. It is the blessings of teachers. Okay, when comes to teaching line, Kiran, where is Kiran? Missus Gangadhar Kotgi is my beloved teacher who motivated, trained, showed me the path. ಖುಷಿ ಅನಿಸ್ತದ ಲೈಫ್ದಾಗ, ಭಾಳ ಖುಷಿ ಅನಿಸ್ತದ. ಹತ್ತೊಂಬತ್ತು ನೂರ ತೊಂಬತ್ತರೊಳಗೆ ಪ್ರೈಮರಿ ಒಳಗೆ ಜಾಯಿನ್ ಆಯ್ತು. ಜಾಯಿನ್ ಆದ್ಮೇಲೆ ಅಲ್ಲಿ ಭಾಳಷ್ಟು ಅನುಭವ ಅಂತ ಶಿಕ್ಷಕರು, ಪಕ್ಕಾ ನಮ್ದು ಉತ್ತರ ಕರ್ನಾಟಕ ಬೆಲ್ಟ್, ಅಥಣಿ ಭಾಗ ನಮ್ದು, ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಅಡ್ಡಾಡಿದಂಥ ಭಾಗ. ಅಲ್ಲಿ ಹೇಳ್ರು, ತಮ್ಮಗೌಡ್ರೆ, ಸಣ್ಣವ್ರಿದ್ದು ನಾವು ಸಣ್ಣವ್ರಿದ್ದೀವಿ, ಜಸ್ಟ್ ಜಾಯ್ನ್ ಆಗಿದ್ದು ಇಪ್ಪತ್ತು ಇಪ್ಪತ್ತೊಂದು ವಯಸ್ಸು, you have to give justice to the job ಅಂತಂದ್ರೆ.
ಎಸ್ ಎಲ್ ಸಿ ಕಂಪ್ಲೀಟ್ ಮಾಡಿ ಅದರ ನಂತರ ಮುಂದಿನ ಕಾಲೇಜ್ ಲೈಫ್ ಸ್ಟಾರ್ಟ್ ಆಯಿತು. ಅದಕ್ಕಿಂತ ಮುಂಚೆ ನಾವೆಲ್ಲರೂ ಇಲ್ಲಿ ಒಂದು ಫ್ರೆಂಡ್ ಸರ್ಕಲ್ದೊಳಗೆ ಇದ್ದು ಅಂದಮೇಲೆ ಪ್ರೈಮರಿ ನಂದು ಥರ್ಡ್ ಸ್ಟ್ಯಾಂಡರ್ಡ್ನಿಂದ ಸ್ಟಾರ್ಟ್ ಆಯ್ತು ಇಲ್ಲಿ. Third, fourth, fifth, sixth and seventh primary ನಂದು ಇಲ್ಲಿ ಆಯಿತು. ಏಯ್ತು, ನೈನ್ತ್ ಮತ್ತು ಟೆಂತ್ ನಾವಿಲ್ಲಿ ಹೈಸ್ಕೂಲ್ದೊಳಗೆ ಕಂಪ್ಲೀಟ್ ಆಯಿತು. ಮೊದಲು ನನಗೆ ಪ್ರೈಮರಿ ಒಳಗಿದ್ದಾಗ ಹೊಳಿ ಸರು, ಜುಂಜ್ರಿ ಸರು, ಆಮೇಲೆ ಮಡಿವಾಳ ಸರು, ಮೂರು ಜನರು ಏನದಾರು ನನ್ನ ಲೈಫ್ದೊಳಗೆ ಅವರ ಅಂದ್ರೆ ಭಾಳ ಒಂದ್ರ ಶಿಕ್ಷಣದೊಳಗೆ ನಾವು ಏನು ಮಾಡಬೇಕು, ನಮಗೆ ಚಲೋ ಒಂದು ದಾರಿ ತೋರಿಸುವಂಥ ಮಾರ್ಗವನ್ನು ಅವರು ಮಾಡಿದ್ದಾರೆ. ಮಡಿವಾಳರ್ ಸರು ನಮಗೆ ಆರನೇತಿ ಕಲಿಸಿದ್ದಾರೆ ಸಿಕ್ಸ್ ಸ್ಟ್ಯಾಂಡರ್ಡ್ದೊಳಗೆ. ಅದರ ನಂತರ ಸರ್ವ ಎಲ್ಲಕ್ಕಿಂತ ಜಾಸ್ತಿ ಅಂದ್ರೆ ಕಡ್ತ ತಿಂದವ್ರಂದ್ರೆ ನಾವು ಮಡಿವಾಳ ಸರ್ ಕಳ್ಸಿಂತ್ರ.
ಹೈಸ್ಕೂಲ್ ಹೈಸ್ಕೂಲಲ್ಲಿರ್ತಕ್ಕಂಥ ಸ್ನೇಹ ಏನು ನೀವು ಸ್ನೇಹವನ್ನು ಮಾಡ್ತೀರಿ, ಅದೇ ನೀವು ಡಿಗ್ರಿ ಅಥವಾ ಮುಂದೆ ನಿಮ್ಮ ವರ್ಕ್ ಲೈಫಲ್ಲಿ ಏನು ನೀವು ಸ್ನೇಹಿತರನ್ನ ಮಾಡ್ಕೋತೀರಿ, ಆ ಸ್ನೇಹ ಯಾವತ್ತೂ ಗಟ್ಟಿಯಾಗಿರಲ್ಲ. ಬಟ್ ಹೈಸ್ಕೂಲಲ್ಲಿರ್ತಕ್ಕಂಥ ಒಂದು ಸ್ನೇಹ ಎಷ್ಟು ಗಟ್ಟಿಯಾಗಿರ್ತದೆ ಅಂದ್ರೆ, ಅವರು ನಿಮಗೆ ನಿಮಗೋಸ್ಕರ ಒಂದು ನಿಮ್ಮ ಪ್ರಾಣ ಅವರ ಪ್ರಾಣವನ್ನು ತ್ಯಜಿಸುವಂತ ಒಂದು ಸಾಮರ್ಥ್ಯ ಇರ್ತಕ್ಕಂಥ, ಅಥವಾ ಯಾವುದೇ ಒಂದು ಕಷ್ಟದಲ್ಲಿ ನೀವು ಇದ್ರೂ ಅದರಲ್ಲಿ ನಿಮ್ಮನ್ನ ಪಾರು ಮಾಡಿ ಕೊಡ್ತಕ್ಕಂಥ ಸ್ನೇಹ ಅದು. ಸಹೋದರರ ಒಂದು ಸಂಬಂಧಕ್ಕಿಂತ ದೊಡ್ಡದಾದ ಒಂದು ಸಂಬಂಧ ಸ್ನೇಹ ಸಂಬಂಧ. ಸೊ ಆ ಸ್- ಒಂದು ಸ್ನೇಹ ಸಂಬಂಧವನ್ನ ಈ ಒಂದು ವೇದಿಕೆ ಮುಖಾಂತರ ನೀವು ಇನ್ನಷ್ಟು ಗಟ್ಟಿಗೊಳಿಸಿ, ಮತ್ತು ಇವತ್ತು ನೀವೇನು ಗುರುಗಳಿಗೆ ಒಂದು ಸನ್ಮಾನವನ್ನ ಕೊಡ್ತಾ ಇದ್ದೀರಿ, ಅವರ ಅವರ ಒಂದು ಕೊಡುಗೆಗೆ ಏನು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದೀರಿ.
ಇರಲು ಬಿತ್ತುವುದು ಜಗವೆಲ್ಲ. ಆದ್ದರಿಂದ ನಮಗೆ ಅನ್ನ ಹಾಕಾಕತ್ತವರು ರೈತರು, ಅವ್ರಿಗೆ ಧನ್ಯವಾದಗಳು. ಅವ್ರೇನೋ ಜ್ವಾಳ ಗೋಧಿ ತಂದು ಕೊಡ್ತಾರೆ, ಅದನ್ನ ಸಿಹಿಯಾಗಿ ಮಾಡಿ ಕೊಡೋರು ಮತ್ತು twenty four into seven money management ಮಾಡೋರು ನೀವು ಹೌಸ್ ಮೇಕರ್. ಆದ್ದರಿಂದ ನಿಮಗೆ ಅನಂತ ಅನಂತ ಧನ್ಯವಾದಗಳು. ಇನ್ನು ಎರಡನೇದಾಗಿ, ಮಿಲಿಟ್ರಿಯಲ್ಲಿ ಎಷ್ಟು ಜನ ಇದ್ದೀರಿ? ರಿಟೈರ್ಡ್ ಅಥವಾ ಮಿಲಿಟ್ರಿ ಒಳಗೆ ಇದ್ದವರು, ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಯಾಕಂದ್ರೆ ನಮ್ಮನ್ನು ರಕ್ಷಿಸೋರು ಅವರ, ಅವ್ರಿಲ್ಲದೆ ಇದ್ರೆ ನಾವಿರೋದು ಅನಿಶ್ಚಿತ. ಇನ್ನು ಒಂದೇ ಒಂದು ಮಾತು ಹೇಳ್ತೀನಿ, ಏನಪ್ಪ ಅಂದ್ರೆ ಈ ಮೂವತ್ತು ವರ್ಷಗಳಲ್ಲಿ ನಿಮ್ಮ ಜೀವನ ರೂಪಿಸಿಕೊಂಡ ಈಗ ಯಾವ್ಯಾವುದೋ ಸ್ಥಾನದಲ್ಲಿದ್ದೀರಿ. ಕೆಲವರು ಆಗರ್ಭ ಶ್ರೀಮಂತರಿರ್ಬೋದು, ಕೆಲವರು ಭಾರಿ ರೈತರಿರ್ಬೋದು, ಕೆಲವರು ಮಹಾನ್ ಗೃಹಿಣಿಯರಿರ್ಬೋದು, ದೊಡ್ಡ ದೊಡ್ಡ ನೌಕರಿಯಲ್ಲಿ ಇರ್ಬೋದು. ಒಂದೇ ಒಂದು ನಾನು ಎಪ್ಪತ್ನಾಲ್ಕು ವರ್ಷದ ಅನುಭವ ಏನು ಹೇಳ್ತೀನಿ ಅಂದ್ರೆ, ಇವತ್ತಿದ್ದಂಗೆ ನೀವು ನಾಳೆ ಇರೋದಿಲ್ಲ.
ಯಾರು ಫೋಟೋ ಸೆಷನ್ ಮುಗಿಸ್ಕೊಂಡಿದ್ದಾರೆ, ಅವರು ದಯವಿಟ್ಟು ಕೆಳಗೆ ಬರ್ರಿ. ಇನ್ನುಳಿದ ಎಲ್ಲ. ಚಂದ್ರಪ್ಪ ಕರ್ಕೋಡ್, ಫಕೀರಗೌಡ ಮಂಕಾಳ್, ನೀಲ್ಕಂಠ ಸಿಗಳ್ಳಿ, ಧನಶ್ರೀ ಕುಲಕರ್ಣಿ, ಪ್ರಕಾಶ್ ರೋಜ್ಗರ್ನವ್ರ್, ರುದ್ರಪ್ಪ ಗಿರ್ಜಿಮನಿ, ವೀಣಾ ಚೌಗ್ಲೆ, ಪ್ರಶಾಂತ್ ಲಟ್ಟೆ, ಚನ್ನಪ್ಪ ಗಣಾಚಾರಿ, ಸಂಜು ಒಮ್ಮೆ. ಸ್ಟೇಜ್ ಮ್ಯಾಗ ಬರ್ಬೇಕು.
ಇಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ದಯಮಾಡಿ ಕಟ್ಟಿ ಮೇಲೆ ಇದ್ದಾರಲ್ಲ, ಕಡೆ ಬರ್ರಿ ಕುರ್ಚಿ ಮೇಲೆ. ನಿಮ್ಮ ಹೆಸರು ಕರೆಯದಾರ ಇಲ್ಲಿ ಸ್ಟೇಜ್ ಮೇಲೆ.